ಪಂಪ ಮಹಾಕವಿ ಮತ್ತು ಆತನ ಕೃತಿಗಳ ಮೇಲೆ ಬಂದಿರುವ ಪ್ರಶ್ನೋತ್ತರಗಳನ್ನು ಭಾಗ ಒಂದರಲ್ಲಿ ತಿಳಿದುಕೊಂಡೆವು. ಈಗ ಇನ್ನಷ್ಟು ಪ್ರಶ್ನೋತ್ತರಗಳನ್ನು ಈಗ ತಿಳಿದುಕೊಳ್ಳೋಣ. ವಿಕ್ರಮಾರ್ಜುನ ವಿಜಯವು ಕನ್ನಡದ ಕನ್ನಡಿಯಲ್ಲಿ ಚಿಕ್ಕದಾಗಿ ಬಿಂಬಿಸಿದ ವ್ಯಾಸಭಾರತದ ನೆರಳಲ್ಲ. ಅಲ್ಲಿಯ ಚಿನ್ನವನ್ನು ಶೋಧಿಸಿ ತಂದು ಹೊಸದಾಗಿ ಎರಕಹೊಯ್ದು ಒಪ್ಪವಿದ್ದ ಪುತ್ತಳಿ ಎಂದವರು ತೀನಂ ಶ್ರೀಕಂಠಯ್ಯನವರು. ಭರತ ಚಕ್ರವರ್ತಿಯು ತನ್ನ ಗೆಲುವಿನ ಶಾಸನವನ್ನು ಬರೆಸಲು ಉದ್ದೇಶಿಸಿದ ಸ್ಥಳ ವೃಷಭಾಚಲ. ಆದಿನಾಥನ ಭವಾವಳಿಗಳಲ್ಲಿ ಅಭಿವ್ಯಕ್ತವಾಗುವ ನೀತಿ ಭೋಗಜೀವನದ ನಿಸ್ಸಾರತೆ, ನಿಷ್ಫಲ. ಭರತ ಚಕ್ರವರ್ತಿಯ ಕಥೆಯಲ್ಲಿ ಅಭಿವ್ಯಕ್ತವಾಗುವ ನೀತಿ ವೈಭವತೆಯ ನಿಷ್ಫಲ ಹಾಗೂ ಗರ್ವತ್ಯಾಗ. ನೆನೆಯದಿರಣ್ಣ ಭಾರತದೊಳಿಂ ಪೆರರಾನುಮನೊಂದೇ ಚಿತ್ತದಿ ನೆನೆವೊಡೆ ಕರ್ಣನಂ ನೆನೆಯೇ ಎಂದು ಎಂದ ಕವಿ ಪಂಪ. ಪಂಪನು ಯಾವ ಸಂದರ್ಭದಲ್ಲಿ ಕನ್ನಡ ನಾಡಿನ ಬನವಾಸಿ ವರ್ಣನೆಯನ್ನು ಹೃದಯಂಗಮವಾಗಿ ವರ್ಣಿಸಿರುವುದು? ಅರ್ಜುನನ ತೀರ್ಥಯಾತ್ರೆಯ ಸಂದರ್ಭ. ಪಂಪನನ್ನು ಕನ್ನಡದ ಕಾಳಿದಾಸ ಎಂದವರು ತೀನಂ ಶ್ರೀಕಂಠಯ್ಯನವರು. ಜೈನ ಧರ್ಮದಲ್ಲಿ ಕಲ್ಪ ಎಂದರೆ ಸ್ವರ್ಗ. ಬನವಾಸಿಗೆ ಬನೌಸ್ ಎಂದು ಕರೆದವರು ಟಾಲೆಮಿ. ಕನ್ನಡ ಸಾಹಿತ್ಯದಲ್ಲಿ ಮೊದಲ ರಗಳೆಯನ್ನು ಬಳಸಿದ ಕವಿ ಪಂಪ. ನೆಲಸುಗೆ ನಿನ್ನ ವಕ್ಷದೊಳ್ ನಿಶ್ಚಲಂ ಎಂಬ ಮಾತು ಈ ಕೃತಿಯಲ್ಲಿದೆ. ಆದಿಪುರಾಣ. ಮಾನವ ಕುಲಂ ತಾನೊಂದೇ ವಲಂ ಎಂಬ ವಿಶ್ವ ಮಾನವ ಧರ್ಮೋಕ್ತಿಯನ್ನು ಸಾರಿದ ಕವಿ ಪಂಪ. ಸಂಸ್ಕೃತ ಸಾಹಿತ್ಯಕ್ಕೆ ವಾಲ್ಮೀಕಿ ಆದಿಕವಿಯಾದಂತೆ ಕನ್ನಡ ಸಾಹಿತ್ಯಕ್ಕೆ ಪಂಪನೇ ಆದಿಕವಿಯಾದನೆಂದು ಅಭಿಪ್ರಾಯಪಟ್ಟವರು ಟಿ ಎಸ್ ವೆಂಕಣ್ಣಯ್ಯ. ಏಂ ಕಲಿಯೋ ಸತ್ಕವಿಯೋ ಕವಿತ ಗುಣಾರ್ಣವಂ ಎಂದು ಹೊಗಳಿಸಿಕೊಂಡ ಕವಿ ಪಂಪ. ಆರಂಕುಶವಿಟ್ಟೊಡೆ ನೆನೆವುದೆನ್ನ ಮನಂ ಬನವಾಸಿ ದೇಶಂ ಎಂಬ ಮಾತು ಪಂಪನು ಅರ್ಜುನನ ಮೂಲಕ ಹೇಳಿರುವ ಕೃತಿ ವಿಕ್ರಮಾರ್ಜುನ ವಿಜಯ ಅಥವಾ ಪಂಪ ಭಾರತ. ಛಲದೋಳ್ ದ ದುರ್ಯೋಧನನಂ ನನ್ನಿಯೋಳ್ ಇನತನಯನಂ ಗಂಡಿನೋಳ್ ಭೀಮಸೇನಂ ಎಂದು ತಾನು ಚಿತ್ರಿಸಿದ ವ್ಯಕ್ತಿಗಳ ಪ್ರಧಾನ ಗುಣಗಳನ್ನು ಹೇಳಿದ ಕವಿ ಪಂಪ. ಪಂಪನ ಮನಸ್ಸು ಕರ್ಣನು ಸೆಳೆ ಕರ್ಣನನ್ನು ಸೆಳೆದಷ್ಟು ದುರ್ಯೋಧನನನ್ನು ಸೆಳೆದಿಲ್ಲ ಎಂದವರು ತೀನಂ ಶ್ರೀಯವರು ಪಂಪ ಕೃತಿಯಲ್ಲಿ.
ಕರ್ಣನ ಪಡೆಮಾತಿನೋಳ್ ಪುದಿದು ಕರ್ಣ ರಸಾಯನ ಮಲ್ತೆ ಭಾರತಂ ಎಂದ ಕವಿ ಪಂಪ. ನಾಡೋಜನಾದ ಪಂಪನು ಬರಿಯ ಕವಿಯ ಮಾತ್ರವೇ ಅಲ್ಲ, ಸಾವಿರ ವರ್ಷಕ್ಕೆ ಹಿಂದಿನ ಕನ್ನಡ ರಾಷ್ಟ್ರೀಯ ಪುರುಷರ ಪುರುಷರೊಳಗೂ ಒಬ್ಬನು ಎಂದವರು ಮುಳಿಯ ತಿಮ್ಮಪ್ಪಯ್ಯ. ಪಂಪನನ್ನು ಕುರಿತು ಮುಳಿಯ ತಿಮ್ಮಪ್ಪಯ್ಯ ಬರೆದ ಕೃತಿ ಪಂಪ ಮಹಾಕವಿ. ಪಂಪ ಹೇಳಿರುವ ಸಂಸಾರ ಸಾರ ಸರ್ವಸ್ವ ಫಲಗಳು ಮಾವು ಮತ್ತು ಮಲ್ಲಿಗೆ. ಆದಿಕವಿ, ಮಹಾಕವಿ, ಜಗದ ಕವಿ ಎಂದು ಪಂಪನನ್ನು ಹೊಗಳಿದವರು ಕುವೆಂಪು. ಧನ್ಯವಾದಗಳು.